priyank kharge ರಾಜ್ಯದ ಮುಖ್ಯಮಂತ್ರಿ ಆಗಬೇಕು. priyank kharge CM ಆಗೋದಾದ್ರೆ ನನ್ನ ಬೆಂಬಲ ಇದೆ. priyank kharge CM ಆಗೋದಾದ್ರೆ ನನ್ನ ಅಭ್ಯಂತರ ಇಲ್ಲ. ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಅಚ್ಚರಿಯ ಹೇಳಿಕೆ ನೀಡಿದ್ದಾರೆ. priyank kharge ಪರ vijayendra ಸಾಫ್ಟ್ ಕಾರ್ನರ್ ತೋರಿಸಿದ್ದು, ಸಿದ್ದರಾಮಯ್ಯ ಬಗ್ಗೆ ಎಚ್ಚರಿಕೆ ಇರಲಿ ಎಂದ vijayendra. ನಿಮಗೆ ನಾವಲ್ಲ, ಸಿದ್ದರಾಮಯ್ಯ ವಿಲನ್ ಎಂದ ಬಿವೈವಿ. ಸಿಐಡಿ ತನಿಖೆಯಾದ್ರೆ ನೀವೇ ಸಿಕ್ಕಿ ಹಾಕೊಳ್ತೀರಾ, ಹುಷಾರ್. ಸಿಬಿಐ ತನಿಖೆಯಾದ್ರೆ ನಿಮಗೆ ಕ್ಲೀನ್ ಚೀಟ್ ಸಿಗುವ ಸಾಧ್ಯತೆ ಇದೆ. ಹಿಂದೆ ಕೆಜೆ ಜಾರ್ಜ್ಗೆ ಸಿಬಿಐ ಕ್ಲೀನ್ ಚೀಟ್ ಕೊಟ್ಟಿತ್ತು. ಅದೇ ರೀತಿ ನೀವು ತಪ್ಪು ಮಾಡದಿದ್ದರೆ ನಿಮಗೂ ಕ್ಲೀನ್ ಚೀಟ್ ಸಿಗುವ ಸಾಧ್ಯತೆ ಇದೆ. ಆದರೆ ಸಿಐಡಿ ಸಿಎಂ ಸಿದ್ದರಾಮಯ್ಯ ಅಧೀನಕ್ಕೆ ಬರುತ್ತೆ. ನೀವು ಸಿದ್ದರಾಮಯ್ಯರನ್ನ ನಂಬಿದರೆ ನಿಮಗೆ ಉಳಿಗಾಲ ಇಲ್ಲ. ನೇರವಾಗಿಯೇ priyank khargeಗೆ vijayendra ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಶಿವಮೊಗ್ಗದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಹೇಳಿಕೆ ನೀಡಿದ್ದು, priyank kharge ಪರ ಸಾಫ್ಟ್ ಕಾರ್ನರ್ ತೋರಿಸಿದ್ದಾರೆ. priyank kharge ಅವರು ಸಿಎಂ ಆಗಬೇಕು ಅಂತ vijayendra ಅವರು priyank kharge ಪರ ಬ್ಯಾಟ್ ಬೀಸಿದ್ದಾರೆ. priyank kharge ಪರ vijayendra ಸಾಫ್ಟ್ ಕಾರ್ನರ್ ತೋರಿಸಿದ್ದು, ಸಿದ್ದರಾಮಯ್ಯ ಬಗ್ಗೆ ಎಚ್ಚರಿಕೆ ಇರಲಿ ಎಂದಿದ್ದಾರೆ. ನಿಮಗೆ ನಾವಲ್ಲ, ಸಿದ್ದರಾಮಯ್ಯ ವಿಲನ್ ಎಂದಿದ್ದು, ಸಿಐಡಿ ತನಿಖೆಯಾದರೆ ನೀವೇ ಸಿಕ್ಕಿ ಹಾಕೊಳ್ತೀರಾ, ಹುಷಾರ್ ಎಂದಿದ್ದಾರೆ. ಇನ್ನು ಸಿಬಿಐ ತನಿಖೆಯಾದರೆ ನಿಮಗೆ ಕ್ಲೀನ್ ಚೀಟ್ ಸಿಗುವ ಸಾಧ್ಯತೆ ಇದೆ. ಸಿಬಿಐ ತನಿಖೆಯಾದರೆ ನಿಮಗೆ ಕ್ಲೀನ್ ಚೀಟ್ ಸಿಗುವ ಸಾಧ್ಯತೆ ಇದ್ದು, ಈ ಹಿಂದೆ ಕೆಜೆ ಜಾರ್ಜ್ಗೆ ಸಿಬಿಐ ಕ್ಲೀನ್ ಚೀಟ್ ಕೊಟ್ಟಿತ್ತು. ಅದೇ ರೀತಿ ನೀವು ತಪ್ಪು ಮಾಡದಿದ್ದರೆ ನಿಮಗೂ ಕ್ಲೀನ್ ಚೀಟ್ ಸಿಗುವ ಸಾಧ್ಯತೆ ಇದೆ. ಆದರೆ ಸಿಐಡಿ ಸಿಎಂ ಸಿದ್ದರಾಮಯ್ಯ ಅಧೀನಕ್ಕೆ ಬರುತ್ತೆ. ನೀವು ಸಿದ್ದರಾಮಯ್ಯರನ್ನ ನಂಬಿದ್ರೆ ನಿಮಗೆ ಉಳಿಗಾಲವಿಲ್ಲ. ನೇರವಾಗಿಯೇ priyank khargeಗೆ vijayendra ಎಚ್ಚರಿಕೆ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಹೇಳಿಕೆ ನೀಡಿದ್ದು, ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಅಚ್ಚರಿಯ ಹೇಳಿಕೆ ನೀಡಿದ್ದಾರೆ.
ಆಗ್ರಹವನ್ನ ಮಾಡಿರ್ತಕ್ಕಂಥದ್ದು. ಹಾಗಾಗಿ ತಮ್ಮ ಮೂಲಕ ಗೌರವಾನ್ವಿತ priyank kharge ಅವರು ಏನು ನನ್ನನ್ನ ರಾಜಕೀಯ ಷಡ್ಯಂತ್ರ, ಪಿತೂರಿ, ತಮ್ಮನ್ನ ರಾಜಕೀಯ ಮುಗಿಸೋದಕ್ಕೆ ಈ ರೀತಿ ಬಿಜೆಪಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಏನ್ ಮಾತನಾಡ್ತಾ ಇದ್ದೀರಿ, ಇದು ಖಂಡಿತ ಸರಿಯಲ್ಲ, ಖಂಡಿತ ಸರಿಯಲ್ಲ. ಆದ್ರೆ ಒಂದು priyank kharge ಅವರೇ, ನಿಮ್ಮ ಸ್ನೇಹಿತನಾಗಿ ನಾನೊಂದು ಸಲಹೆ ಕೊಡ್ತೇನೆ. ತಾವು ಪಾಪ 4 ಚುನಾವಣೆ ಎದುರಿಸಿರ್ಬೋದು. ಅವರೇ ಹೇಳಿದಾಗೆ ಒಂದು ಚುನಾವಣೆ ಸೋತಿದ್ದೇನೆ, 3 ಚುನಾವಣೆ ಗೆದ್ದಿದ್ದೇನೆ. vijayendra ಮೊದಲ ಬಾರಿ ಶಾಸಕನಾಗಿದ್ದೇನೆ. ಆದ್ರೂ ಕೂಡ ಶಾಸಕ ಮಿತ್ರ ಆಗಿರ್ತಕ್ಕಂಥ priyank kharge ಅವರೇ, ನಿಮಗೆ ಒಂದು ಸಲಹೆ ಕೊಡ್ತಾ ಇದ್ದೇನೆ, ನಿಮಗೊಂದು ಸಲಹೆ ಕೊಡ್ತಾ ಇದ್ದೇನೆ. ನೀವೇನಾದ್ರು ಪ್ರಾಮಾಣಿಕರೇ ಆಗಿದ್ರೆ, ನಿಮ್ದೇನು ಇದರಲ್ಲಿ ಕೈವಾಡ ಇಲ್ಲ, ಇದರಲ್ಲಿ ನಿಮ್ಮ ಪಾತ್ರ ಏನು ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ದೃಷ್ಟಿಯಿಂದ, ನಿಮ್ಮ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಸಿಬಿಐ ತನಿಖೆನೇ ಸೇಫ್ ನಿಮಗೆ. ಅದು ಯಾಕೆ ಅಂತ ಹೇಳ್ತೇನೆ, ಸಿಬಿಐ ಬಗ್ಗೆ ಅನುಮಾನ ಪಡಕ್ ಹೋಗಬೇಡಿ. ಹಿಂದೆ ಜಾರ್ಜ್ ಅವರು ಗೃಹ ಸಚಿವರಾದಾಗ ಮಡಿಕೇರಿಯ ಗಣಪತಿ ಆತ್ಮಹತ್ಯೆ ಪ್ರಕರಣ, ಪೊಲೀಸ್ ಅಧಿಕಾರಿ ನರೇಂದ್ರ ಮೋದಿಜಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗಲೇ ಸಿಬಿಐ ತನಿಖೆಯಾಗಿ ಜಾರ್ಜ್ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟು ಈಗ ಮತ್ತೆ ಸಚಿವರಾಗಿದ್ದಾರೆ. priyank kharge ಅವರೇ, ನಿಮಗೂ ಯಾಕೆ ಸಿಬಿಐ ತನಿಖೆನೇ ಕರೆಕ್ಟ್ ಸರಿ ಅಂತ ಹೇಳ್ತೇನೆ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ನಂಬಕ್ ಹೋಗಬೇಡಿ. ಏನಾದರೂ ಸಿದ್ದರಾಮಯ್ಯನವರು ಇದನ್ನ ಈ ಆತ್ಮಹತ್ಯೆ ಪ್ರಕರಣ, ಸುಪಾರಿ ಕಿಲ್ಲಿಂಗ್ ಪ್ರಕರಣವನ್ನ ಸಿಐಡಿ ತನಿಖೆಗೋ ರಾಜಕೀಯ ಷಡ್ಯಂತ್ರ ಪಿತೂರಿ ವಿರುದ್ಧ ನಡೀತಾ ಇದೆ. ನೀವೇನಾದ್ರು ಪ್ರಾಮಾಣಿಕರೇ ಆಗಿದ್ರೆ, ನೀವು ಮಂತ್ರಿ ಇದ್ದೀರಿ, ಮತ್ತೆ ಮಂತ್ರಿ ಆಗಿ ಬರ್ಬೇಕು, ನಿಮ್ಮ ಆಸೆ ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಅದು ಆಗ್ಲಿ, ನಮ್ದು ಅದ್ರ ಬಗ್ಗೆ ಅಭ್ಯಂತರ ಇಲ್ಲ. ಆದ್ರೆ ಈ ಪ್ರಕರಣ ಗಂಭೀರವಾಗಿ ತನಿಖೆ ಆಗಲೇಬೇಕಾಗ್ತದೆ. ಸಿಬಿಐ ತನಿಖೆಯಿಂದ ಸಿಬಿಐ ತನಿಖೆ ಆಗ್ಬೇಕಾಗ್ತದೆ. ಆಗ ಮಾತ್ರ ಸತ್ಯ ಹೊರಗೆ ಬರ್ತದೆ, ಆ ಕುಟುಂಬಕ್ಕೂ ಕೂಡ ನ್ಯಾಯ ಸಿಗ್ತದೆ.